ಇದು ಸತ್ಯಭಾಮ ಸಂಚಿಕೆ 49. ಕಾರು ಚಲಾಯಿಸುತ್ತಿದ್ದ ಸತ್ಯಜಿತ್ ತನ್ನ ಮುಂದಿರುವ ಕನ್ನಡಿಯ ಮೂಲಕ ಹಿಂದೆ ಕುಳಿತಿದ್ದವರನ್ನು ನೋಡಿದ. ಭವಿಷ್ ಸ್ಫೂರ್ತಿಯನ್ನು ಬಳಸಿ ಕುಳಿತಿದ್ದ. ಹೊರಗಡೆ ಏನೋ ತೋರಿಸುತ್ತಾ ಅವಳ ಕಿವಿಯಲ್ಲಿ ಏನೋ ಪಿಸುಗುಟ್ಟುತ್ತಿದ್ದ. ಅವಳ ಮುಖದಲ್ಲಿ ಲಜ್ಜೆ ಮಿಶ್ರಿತ ನಗು. ತಂಗಿಯ ಖುಷಿ ಕಂಡವನಿಗೆ ತಾನವಳಿಗೋಸ್ಕರ ಒಳ್ಳೆ ಹುಡುಗನನ್ನೇ ಆಯ್ಕೆ ಮಾಡಿದ್ದೇನೆ ಎಂದು ತೃಪ್ತಿಯಾಯಿತು. ಪಕ್ಕದ ಸೀಟ್ನಲ್ಲಿ ಕುಳಿತ ಮಡದಿಯ ಕಡೆಗೆ ನೋಡಿದ. ಕಿಟಕಿಯ ಕಡೆಗೆ ಮುಖ ಮಾಡಿ ಕುಳಿತಿದ್ದವಳು ಹೊರಗಿನ ದೃಶ್ಯವನ್ನು ನೋಡುತ್ತಾ ತನ್ನಲ್ಲೇ ನಗುತ್ತಿದ್ದಳು. ಇದೇ ಮೊದಲು ಅವಳು ಇಷ್ಟು ಮೌನವಾಗಿರುವುದನ್ನು ನೋಡಿದ್ದು ಅವನು. ಅವಳ ಮುಖಚರ್ಯೆ ನೋಡಿ ಒಂದು ವಿಷಯ ಅವನಿಗೆ ಅರ್ಥವಾಗಿತ್ತು, ಅವಳಿಗೆ ನೈಟ್ ಡ್ರೈವ್ ಹೋಗುವುದು ಅಂದರೆ ತುಂಬ ಇಷ್ಟ ಎಂದು. ಸತ್ಯ, ಕಾರ್ ನಿಲ್ಲಿಸು, ಅಲ್ಲಿ ಐಸ್ ಕ್ರೀಮ್ ತಿಂದು ಬರುವ ಎಂದ ಭವಿಷ್. ಭವಿಷ್, ಈ ರಾತ್ರಿ ಹೊತ್ತಲ್ಲಿ ಯಾರಾದರೂ ಐಸ್ ಕ್ರೀಮ್ ತಿಂತಾರಾ? ಅದೆಲ್ಲ ಮೂವಿಯಲ್ಲಿ ನೋಡಲು ಚಂದ ಅಷ್ಟೆ ಎಂದವನಿಗೆ ಇಲ್ಲಿಯ ತನಕ ಇದೆಲ್ಲ ಅಭ್ಯಾಸವಿಲ್ಲ. ಅವನ ಮಾತಿಗೆ ಉಳಿದವರೆಲ್ಲರೂ ಕಿಸಕ್ಕನೆ ನಕ್ಕಾಗ ಪ್ರಶ್ನಾರ್ಥಕವಾಗಿ ಅವರನ್ನು ನೋಡಿದ. ರಾತ್ರಿ ಐಸ್ ಕ್ರೀಮ್ ತಿನ್ನುವ ಮಜಾ ನಿಮಗೆ ಗೊತ್ತಿಲ್ಲ ಅಂತ ಕಾಣ್ತದೆ ಭಾಮ ಹೇಳಿದಾಗ, ಹೌದು ಸತ್ಯ, ನಮ್ಮ ಜೊತೆ ಬಾ, ನಿನಗೂ ರಾತ್ರಿ ಹೊತ್ತು ಐಸ್ ಕ್ರೀಮ್ ತಿನ್ನೋದು ಇಷ್ಟ ಆಗುತ್ತೆ ಎಂದ ಭವಿಷ್ ಕಾರಿನಿಂದ ಇಳಿದಾಗ ಸ್ಫೂರ್ತಿ ಹಾಗೂ ಭಾಮ ಕೂಡ ಕಾರಿನಿಂದ ಇಳಿದರು. ಅಮ್ಮು, ನೀನು ಐಸ್ ಕ್ರೀಮ್ ತಿನ್ನಬೇಡ, ನಾಳೆ ನಿನಗೆ ಶೀತ ಗಂಟಲು ನೋವಾಗುತ್ತೆ, ತಂಗಿಯ ಮೇಲಿನ ಕಾಳಜಿಯಿಂದ ನುಡಿದ. ಅವನ ಮಾತಿಗೆ ನಕ್ಕವಳು, ಅಣ್ಣ, ನಾನು ಭವಿಷ್ ಜೊತೆ ಎಷ್ಟೋ ಸಾರಿ ನೈಟ್ ಡ್ರೈವ್ ಹೋಗಿದ್ದೀನಿ, ಐಸ್ ಕ್ರೀಮ್ ಕೂಡ ತಿಂದಿದ್ದೀನಿ, ನಂಗೆ ಅಭ್ಯಾಸ ಇದೆ, ನೀನು ಬಾ, ಏನಾಗಲ್ಲ ಎಂದಳು. ಇಲ್ಲ ಅಮ್ಮು, ನಾಳೆ ಆಫೀಸ್ಗೆ ಹೋಗಬೇಕು, ಹೆಲ್ತ್ ಅಪ್ಸೆಟ್ ಆದರೆ ಕಷ್ಟ, ನೀವು ಮೂವರು ಹೋಗಿಬನ್ನಿ, ನಾನು ಇಲ್ಲೇ ಇರ್ತೀನಿ ಎಂದವನಿಗೆ ಗೊತ್ತಿಲ್ಲ ಭಾಮಾಳಿಗೆ ಐಸ್ ಕ್ರೀಮ್ ಎಷ್ಟು ಇಷ್ಟ ಎಂದು. ಅವಳು ಅಣ್ಣ ಹಾಗೂ ಅತ್ತಿಗೆ ಜೊತೆ ಹೋದವಳು ಎರಡು ಕೋನ್ ಐಸ್ ಕ್ರೀಮ್ ಹಿಡಿದು ಸತ್ಯಜಿತ್ ಬಳಿ ಬಂದಳು. ಕಾಡಮ್ಮ, ನಂಗೆ ಐಸ್ ಕ್ರೀಮ್ ಬೇಡ ಅಂದೆ ತಾನೆ, ಮತ್ತ್ಯಾಕೆ ಎರಡು ತಗೊಂಡು ಬಂದೆ ಪ್ರಶ್ನಿಸಿದ. ಇದು ನಿಮಗಲ್ಲ ಸರ್, ಮತ್ತೆ ಹುಬ್ಬೇರಿಸಿದ. ನನ್ನ ಗಂಡನಿಗೆ ಎಂದು ಚಂದದ ನಗು ಬೀರಿದಳು. ಅವಳ ಮಾತು ಕೇಳಿ ಅವಳತ್ತ ಉರಿನೋಟ ಬೀರಿದ. ಕೋನ್ ಐಸ್ ಕ್ರೀಮ್ ಅವನ ಮುಂದೆ ಹಿಡಿದು, ಸ್ವಲ್ಪ ತಿನ್ನಿ, ಬೇಡದಿದ್ರೆ ನನಗೆ ಕೊಡಿ, ನೀವು ತಿನ್ನದಿದ್ರೆ ನನಗೆ ತಿನ್ನಲಿಕ್ಕೆ ಸರಿಯಾಗುವುದಿಲ್ಲ ಎಂದಳು ವಿನಂತಿಸುವಂತೆ. ಅವಳ ಕಣ್ಣಲ್ಲಿದ್ದ ಬೇಡಿಕೆಗೆ ಕರಗಿದವ ಕೋನ್ ಐಸ್ ಕ್ರೀಮ್ ಪಡೆದ. ಸರ್, ಕಾರ್ನಿಂದ ಇಳಿಯಿರಿ, ಇಲ್ಲಿ ಹೊರಗೆ ಸ್ವಲ್ಪ ವಾಕಿಂಗ್ ಮಾಡ್ತಾ ತಿನ್ನುವ ಎಂದಳು. ಮರು ಮಾತನಾಡದೆ ಅವಳ ಜೊತೆ ಹೆಜ್ಜೆ ಹಾಕಿದ. ಅವನಿಗೆ ಇದೆಲ್ಲ ಹೊಸದು.
ಭವಿಷ್ ಹಾಗೂ ಸ್ಫೂರ್ತಿಗೆ ಅವರಿಬ್ಬರು ಜೊತೆಯಲ್ಲಿರುವುದು ನೋಡಿ ಖುಷಿಯಾಗಿತ್ತು. ಬೆಳದಿಂಗಳ ರಾತ್ರಿ, ನಿಶಬ್ದವಾದ ವಾತಾವರಣ, ಮಡದಿಯೊಂದಿಗೆ ಹೆಜ್ಜೆ ಹಾಕುತ್ತಾ ಕೋನ್ ಐಸ್ ಕ್ರೀಂ ಸವಿಯುತ್ತಾ ಇರುವ ಈ ಅನುಭವ ಅವನಿಗಿಷ್ಟವಾಯಿತು. ತಂಗಿ ಅವಳ ಗಂಡನ ಜೊತೆ ಎಷ್ಟು ಖುಷಿಯಾಗಿದ್ದಾಳೆ. ಸ್ವಲ್ಪ ಹೊತ್ತಿಗೂ ಮುಂಚೆ ಅವರಿಬ್ಬರ ನಡುವಿನ ಸಲುಗೆ ನೆನೆದವ ತನ್ನನ್ನು ಹಾಗೂ ಭಾಮಾಳನ್ನು ಅವರಿಬ್ಬರ ಸ್ಥಾನದಲ್ಲಿ ಕಲ್ಪಿಸಿಕೊಂಡ. ಸ್ಫೂರ್ತಿಯ ಮೊಗದಲ್ಲಿ ಕಂಡ ನಾಚಿಕೆ, ನಗು ಭಾಮಾಳ ಮೊಗದಲ್ಲಿ ಇದ್ದರೆ ಹೇಗಿರಬಹುದು ಎಂದು ಕಲ್ಪಿಸಿಕೊಂಡೇ ಪುಳಕಗೊಂಡ. ನಂತರ ತನ್ನ ಯೋಚನೆಗೆ ತಾನೇ ನಕ್ಕವ, ನಾನು ಈ ಕಾಡಮ್ಮನನ್ನು ಪ್ರೀತಿಸ್ತಿದ್ದೇನೆ, ಅಚಲ್ ಹೇಳಿದ್ದು ನಿಜ. ಇಲ್ಲ ಅಂದರೆ ಇತ್ತೀಚೆಗೆ ನನ್ನ ಕನಸಲ್ಲಿ, ನನ್ನ ಯೋಚನೆಯಲ್ಲಿ ಇವಳೇ ಇರ್ತಿರಲಿಲ್ಲ. ಇವಳ ನಗು ಎಷ್ಟು ಸುಂದರ. ಇವಳ ನಗು ನೋಡಿದಾಗಲೆಲ್ಲ ಪ್ರಪಂಚವೇ ಗೆದ್ದಷ್ಟು ಖುಷಿ, ನೆಮ್ಮದಿ. ಬಹುಶಃ ಪ್ರೀತಿ ಅಂದರೆ ಇದೇ ಇರಬೇಕು. ಪಾಪ ಕಾಡಮ್ಮ, ನೈಟ್ ಡ್ರೈವ್ ಅಂದರೆ ತುಂಬ ಇಷ್ಟ ಅಂತ ಅನಿಸುತ್ತೆ. ನಾನು ಮದುವೆ ಆದ ನಂತರ ಇಲ್ಲಿಯ ತನಕ ಅವಳನ್ನು ಎಲ್ಲಿಗೂ ಕರೆದುಕೊಂಡು ಹೋಗಲಿಲ್ಲ. ಸಾಧ್ಯವಾದರೆ ಅವಳನ್ನು ನೈಟ್ ಡ್ರೈವ್ಗೆ ಕರೆದುಕೊಂಡು ಹೋಗಬೇಕು. ಇವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ ಅಂತ ಅನಿಸುತ್ತೆ, ತನ್ನಲ್ಲೇ ಹೇಳಿಕೊಂಡ. ತನ್ನ ಯೋಚನೆಯ ನಡುವೆ ಪೂರ್ತಿ ಐಸ್ ಕ್ರೀಮ್ ತಿಂದು ಮುಗಿಸಿದ. ಭಾಮ ಅವನೆಡೆಗೆ ನೋಡಿ ನಕ್ಕಳು. ಏನು ಎಂಬಂತೆ ಹುಬ್ಬೇರಿಸಿದ. ಆಗ ಯಾರೋ ಹೇಳ್ತಿದ್ರು ಐಸ್ ಕ್ರೀಮ್ ತಿಂದರೆ ಶೀತ ಆಗ್ತದೆ ಅಂತ, ಈಗ ನೋಡಿದರೆ ಐಸ್ ಕ್ರೀಮ್ ಖಾಲಿ ಎಂದಳು. ಅದು ಅದು ತಡವರಿಸಿದವನ ನೋಡಿ, ನಂಗೊತ್ತುಂಟು ನಿಮಗೆ ಹೀಗೆಲ್ಲ ಐಸ್ ಕ್ರೀಮ್ ತಿಂದ ಅಭ್ಯಾಸ ಇಲ್ಲ ಅಂತ. ಮತ್ತೆ ನೀವು ಸಣ್ಣ ಮಕ್ಕಳಿಗಿಂತ ಕಡೆ, ನಿಮಗೆ ಹೆದರಿಕೆ ಜಾಸ್ತಿ. ಐಸ್ ಕ್ರೀಮ್ ತಿಂದರೆ ಶೀತ ಆಗ್ತದೆ ಅಂತ ಹೆಚ್ಚು ಹೆದರ್ತೀರಿ ನೀವು. ಲೈಫ್ ಇರೋದೊಂದು, ಅದನ್ನು ಎಂಜಾಯ್ ಮಾಡಬೇಕು ಸರ್. ಶೀತ ಬಂದರೆ ಎಂತಾಯಿತು, ಅದು ದೊಡ್ಡ ರೋಗ ಎಂತಲ್ಲಲ್ಲ. ಈಗ ಸಿಗುವ ಖುಷಿ ಉಂಟಲ್ಲ, ಅದು ಮತ್ತೆ ಸಿಗ್ತದಾ? ನೀವೇ ಆಲೋಚನೆ ಮಾಡಿ. ನನಗೆ ನನ್ನ ಲೈಫನ್ನು ತುಂಬ ಎಂಜಾಯ್ ಮಾಡಬೇಕಂತ ಆಸೆ. ನನಗೆ ಎಂತ ಇಷ್ಟ ಅದನ್ನು ನಾನು ಮಾಡ್ತೇನೆ ಎಂದಳು. ಅವಳ ಮಾತು ಅವನ ಮನಸ್ಸಿನ ಮೇಲೆ ಸರಿಯಾದ ಪರಿಣಾಮವನ್ನು ಬೀರಿತು. ಅವಳ ಮಾತನ್ನೇ ಮೆಲುಕು ಹಾಕುತ್ತಿದ್ದನವ. ಸತ್ಯ ಎಂದು ಭವಿಷ್ ಕರೆದಾಗ, ಭಾಮ ನಿಮ್ಮಣ್ಣ ಕರೀತಿದ್ದಾನೆ, ಬಾ ಹೋಗೋಣ ಎಂದ ಮೃದುವಾಗಿ. ಆ ಕ್ಷಣ ಏನನಿಸಿತೋ ಏನೋ, ಅವಳ ಕೈಯಲ್ಲಿ ತನ್ನ ಕೈ ಬೆಸೆದು ಸ್ಫೂರ್ತಿ ಹಾಗೂ ಭವಿಷ್ಯದಲ್ಲಿಗೆ ಬಂದ. ಇವನು ಯಾವಾಗ ಸಹ ಕಾಡಮ್ಮ ಅಂತ ಕರೆಯೋದು ನನ್ನನ್ನು, ಈಗ ಭಾಮ ಅಂತ ಕರ್ದ, ಕೈ ಹಿಡಿದು ಕರ್ಕೊಂಡು ಹೋಗ್ತಿದ್ದಾನೆ. ಎಂತಾಗಿದೆ ಇವನಿಗೆ? ಅವನನ್ನು ನೋಡುತ್ತಲೇ ತನ್ನಲ್ಲೇ ಯೋಚಿಸಿದಳು. ಭವಿಷ್ ಭಾಮಳನ್ನು ನೋಡಿ ನಮ್ಮಣ್ಣನನ್ನು ಹೇಗೆ ನೋಡ್ತಿದ್ದಾಳೆ ಸ್ಫೂರ್ತಿ ಹೇಳಿದಾಗ ಭವಿಷ್ ಸಹ ಭಾಮಳತ್ತ ನೋಡಿ ನಕ್ಕವ. ಸಣ್ಣ ಪಾಪು, ಸತ್ಯ ನಿನ್ನ ಗಂಡ, ಮನೆಗೆ ಹೋದ ಮೇಲೆ ಎಷ್ಟು ಬೇಕಾದರೂ ಸಹ ನೋಡು ಛೇಡಿಸಿದ.
ಭಾಮಾಳಿಗೆ ಮುಜುಗರವಾಯಿತು. ಆದರೂ ಸಾವರಿಸಿಕೊಂಡು, ನೀನು ಸತ್ತಿಗೆಯನ್ನು ನೋಡುವುದಿಲ್ಲನಾ? ನಾನು ಸಹ ನೋಡಿದ್ದೇನೆ ಎಂದಾಗ ಭವಿಷ್ ಪೆಚ್ಚಾದ. ಸ್ಫೂರ್ತಿ ಮುಸಿ ಮುಸಿ ನಕ್ಕಳು. ತಾನೂ ಸಹ ಅವಳ ಜೊತೆ ನಕ್ಕ ಸತ್ಯಜಿತ್. ಓ, ನನ್ನ ಮಂಗಣ್ಣ ನೆಗೆಡ್ತಿದ್ದಾನೆ ಎಂದುಕೊಂಡು ತಾನೂ ಸಹ ನಕ್ಕಳು ಭಾಮ. ಇವನು ಕಾಡಮ್ಮ ಅಂತ ಕರೆಯುವಾಗ ಮೊದಲು ಸಿಟ್ಟು ಬರ್ತಿತ್ತು. ಆದರೆ ಈಗ ಇವನು ಭಾಮ ಅಂತ ಕರೆಯುವಾಗ ಇಷ್ಟ ಆಗೋದಿಲ್ಲ ನನಗೆ. ಇವನು ನನಗೆ ತುಂಬ ದೂರದವನಾಗಿ ಕಾಣ್ತಾನೆ. ಇವ ಕಾಡಮ್ಮ ಅಂತಾನೆ ಕರೀಲಿ, ಕೇಳಲಿಕ್ಕೆ ಸಂತೋಷ ಆಗ್ತದೆ ಎಂದುಕೊಂಡಳು ನಸುನಗುತ್ತಲೇ. ಮನೆಗೆ ತಲುಪಿದ ಜೋಡಿಗಳ ಮನಸ್ಸು ನಿರಾಳವಾಗಿತ್ತು. ನನಗೆ ಇವತ್ತಿನ ದಿನ ಹೊಸ experience. Night drive with ice cream, it's just wow. ನನ್ನ ಜೀವನದಲ್ಲಿ ಇಂಥ ಖುಷಿಯ ಕ್ಷಣ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ನನ್ನ ಮನೆ, ಅಪ್ಪ, ಅಮ್ಮ, ಅಮ್ಮು ಮತ್ತು ನಮ್ಮ ಬಿಸ್ನೆಸ್ ಇಷ್ಟು ಬಿಟ್ಟರೆ ಬೇರೆ ಪ್ರಪಂಚನೇ ಇರಲಿಲ್ಲ ನನಗೆ. ಆದರೆ ಈಗ ನನ್ನ ಜೀವನದಲ್ಲಿ ನನ್ನ ಕಾಡಮ್ಮ ಬಂದಿದ್ದಾಳೆ. ಅವಳ ಭಾಷೆ, ಅವಳು ಮಾತಾಡೋ ಶೈಲಿ, ಅವಳ ನಗು, ಅವಳ ನೇರ ಮಾತು ನನ್ನನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸಿದೆ. ನನಗೆ ಹೊಸ ಪ್ರಪಂಚದ ಪರಿಚಯ ಮಾಡಿಸಿದಾಳೆ. ಸತ್ಯಜಿತ್ ಆಗಸದತ್ತ ದಿಟ್ಟಿಸುತ್ತಾ ತನ್ನ ಮನದಲ್ಲೇ ಮಾತನಾಡುತ್ತಿದ್ದ. ಸರ್, ನಿಮಗೆ ನಿದ್ರೆ ಎಂಬ ಸಂಗತಿ ಇಲ್ವಾ ಅಂತ ಅಲ್ಲ? ಈಗೆಲ್ಲ ಬಾಲ್ಕನಿಯಲ್ಲಿ ನಿಂತು ಆಕಾಶ ನೋಡೋದೇ ಕೆಲಸ ನಿಮಗೆ. ನಾಳೆ ಆಫೀಸ್ ಉಂಟಲ್ಲ, ಈಗ ಮಲಗಿ. ಮಲಗುವ ಮೊದಲು ಬಿಸಿ ನೀರು ಕುಡೀರಿ ಆಯಿತಾ? ಐಸ್ ಕ್ರೀಮ್ ತಿಂದದಲ್ಲ ಆಗ ಎಂದವಳು ತನಗೆ ನಿದ್ದೆ ಬರುತ್ತಿರುವ ಕಾರಣ ಮಂಚದೊಂದು ತುದಿಯಲ್ಲಿ ಮಲಗಿದಳು. ಅವಳ ಕಾಳಜಿಗೆ ಸೋತವ ಮೊದಲು ಅವಳು ಹೇಳಿದಂತೆ ಬಿಸಿ ನೀರು ಕುಡಿದು ತದನಂತರ ತಾನು ಮಂಚದ ಇನ್ನೊಂದು ತುದಿಯಲ್ಲಿ ಮಲಗಿದ. ಹಾಗೆ ಅವಳ ಮುಖ ನೋಡುತ್ತಾ ಅದು ಯಾವಾಗಲೂ ನಿದ್ದೆಗೆ ಜಾರಿದ. ಮುಂದುವರೆಯುವುದು.